ಯಾರಾದ್ರೂ ನಮಸ್ಕಾರ ಅಂದ್ರು ಅಂದ್ರ ಅವ್ರ ಮುಂದೆ ಚಪ್ಪಾಳೆ ಹೊಡ್ಕೊಂತ ನಿಂತು ಬಿಡಿದ್ರು. ಹೆಂಗಾಗತ್ರಿ? ಏನ್ ಅನ್ಸತ್ತ? ಆಭಾಸ ಅನ್ಸತ್ತಲ್ಲ? ಯಾರಿಗೆ ಆಭಾಸ ಅನ್ಸತ್ತ? ಚಪ್ಪಾಳೆ ಹೊಡೆದವಾಗ ಆಭಾಸ ಅನ್ಸತ್ತೋ, ನಮಸ್ಕಾರ ಅಂದವಾಗ ಆಭಾಸ ಅನ್ಸತ್ತೋ? ಯಾರಿಗಾರ ಆಗ್ಲಿ, ಒಟ್ಟು ಹೋಗ್ಲಿ ಬಿಡ್ರಿ. ಒಟ್ಟು ಶರಣು ಶರಣಾರ್ಥಿ ಅಂದಾಗ ಪ್ರತಿಯಾಗಿ ಶರಣು ಶರಣಾರ್ಥಿ ಅಂತ ಹೇಳಬೇಕು. ನಾವೊಬ್ಬರೇ ಅಲ್ಲ, ವೇದಿಕೆ ಮೇಲೆ ಯಾರಾದ್ರೂ ಶರಣು ಶರಣಾರ್ಥಿ ಹೇಳಿದ್ರು ಅಂದ್ರೆ ಪ್ರತಿಯಾಗಿ ಶರಣು ಶರಣಾರ್ಥಿಯನ್ನು ಹೇಳಬೇಕನ್ನುವಂಥದ್ದು. ಇವತ್ತಿನ ದಿವಸ ಈ ಧಾರ್ಮಿಕ ಗೋಷ್ಠಿ ಅನ್ನುವಂಥ ವಿಷಯವನ್ನು ಆಧಾರವಾಗಿಟ್ಟುಕೊಂಡು ನಮ್ಮ ಅಭಿಷೇಕ ದೇವರು ಬಹಳ ಸುಂದರವಾಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾ ಬಂದ್ರು. ನಮ್ಮ ಸನಾತನ ಹಿಂದೂ ಪರಂಪರೆಯ ಭಾರತ ದೇಶದೊಳಗ ನಮ್ಮ ದೇಶಕ್ಕೂ ವಿದೇಶಕ್ಕೂ ಏನ್ ಅಂತರದ, ಏನ್ ವ್ಯತ್ಯಾಸದ, ಸ್ವಲ್ಪ ನಾವೊಂದಿಷ್ಟು ನೆನಪಿಸ್ಕೊಳ್ಬೇಕು. ವಿದೇಶದೊಳಗ ವಿದೇಶದೊಳಗ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿಯನ್ನು ಬಿಟ್ಟು ಕಾಣುವಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನ ಹೆಂಡತಿಯ ರೂಪದೊಳಗೆ ಕಾಣುವಂಥದ್ದು ವಿದೇಶಿಯ ಸಂಸ್ಕೃತಿ. ಅದೇ ನಮ್ಮ ಭಾರತೀಯ ಸಂಸ್ಕೃತಿ. ಗುರು ಹಿರಿಯರ ಸಾಕ್ಷಿಯಾಗಿ, ಅಗ್ನಿ ಸಾಕ್ಷಿಯಾಗಿ ಮದುವೆಯನ್ನ ಮಾಡಿಕೊಂಡಿರ್ತಕ್ಕಂಥ ಮಡದಿಯನ್ನು ಬಿಟ್ಟು ಕಾಣುವಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನ ತಾಯಿಯ ರೂಪದೊಳಗ.